ಮೊನ್ನೆ ಹುಬ್ಳಿಯಲ್ಲಿ ನೇಹ ಕೊಲೆ, ಬರ್ಬರವಾದಂತ ಕೊಲೆ ಆಯ್ತು. 21 ವರ್ಷ ಆ ಹೆಣ್ಮಗು, ಕಾಲೇಜ್ ಮಗು, ಕಾಲೇಜ್ ಗ್ರೌಂಡಲ್ಲೇ. ಆ ಕಾಲೇಜಲ್ಲಿ ನಾನು ಕೇಳಿದೆ, ಎಷ್ಟು ಜನ ಬರ್ತಾರೆ? 500 ಜನನ ಅಂತ. ಇಲ್ಲ ಸರ್, 2000 ಜನ ಬರ್ತಾರೆ. 2000 3000 ಬರುವಂತ ಕಾಲೇಜಲ್ಲಿ ನೇಹ ಹತ್ಯೆ ಆಯ್ತು. ಇನ್ನೂ ಆರಿಲ್ಲ ಅದ್ರ ಮಣ್ಣು ಮಾಡಿರೋದು, ಇನ್ನೂ ಮಣ್ಣು ಹಂಗೆ ಇದೆ, ಹಸಿ ಮಣ್ಣು. ಈಗ ಅಂಜಲಿ 20 ವರ್ಷದ ಹೆಣ್ಣುಮಗಳಿಗೆ ಮತ್ತೆ ಹತ್ಯೆ ಆಗಿದೆ. ಅಂದ್ರೆ ಒಂದೇ ತಿಂಗಳಲ್ಲಿ. ಅಂದ್ರೆ ಈ ರಾಜ್ಯದಲ್ಲಿ ಪೊಲೀಸರು ಬದುಕಿದಾರ ಸತ್ತಿದಾರ, ಪೊಲೀಸ್ ಇಲಾಖೆ ಬದುಕಿದೆಯಾ ಸತ್ತಿದೆಯಾ, ಸರ್ಕಾರ ಬದುಕಿದೆಯಾ ಸತ್ತಿದೆಯಾ, ಅರ್ಥ ಆಗದೆ ಇರುವಂತ ಪ್ರಶ್ನೆಗಳು ನಮ್ಮ ಮುಂದೆ ಕಾಣ್ತವೆ. ಇಡೀ ರಾಜ್ಯದಲ್ಲಿ ನೀವು ನೋಡಿ, ಒಂದ್ ಕಡೆ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆಗಳು, ಕೇಸ್ಗಳು, ಇನ್ನೊಂದ್ ಕಡೆ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಹತ್ಯೆಗಳಾಗ್ತಾ ಇದೆ ಲವ್ ಜಿಹಾದ್ ಹೆಸರಲ್ಲಿ, ಇನ್ನೊಂದ್ ಕಡೆ ಬರಗಾಲ. ಅದೇನೋ ಗೊತ್ತಿಲ್ಲ, ಸಿದ್ದರಾಮಯ್ಯನಿಗೂ ಸಿದ್ದರಾಮಯ್ಯನ ಕಾಲುಗಳು ಬರಗಾಲ ಬರದ್ ಮಾಡಿಬಿಟ್ಟಿದೆ. ನಾನು ಇವತ್ತೇ ಎಲ್ಲ ಬರಗಾಲ, ಅವ್ರ ಹಿಂದೆ 5 ವರ್ಷ ಮುಖ್ಯಮಂತ್ರಿ ಆಗಿದ್ರು 2013. ಅವಾಗ ತೆಗೆದು ನೋಡಿದೆ ರೆಕಾರ್ಡು. ನಾನು ವಿಧಾನಸಭೆಯಲ್ಲಿ ಮಾತಾಡ್ಬೇಕಾದ್ರೆ, ಏಯ್ ಗೊತ್ತಿಲ್ದಿರ ಬಂದ್ಬಿಟ್ಟಿದೆ ಬರಗಾಲ, ಸಿದ್ದರಾಮಯ್ಯನವ್ರ ಪಾಪ ಹಿಂದೆ 5 ವರ್ಷ ಇದ್ರಲ್ಲ ಅವಾಗ ಮಳೆಗಾಲ ಬಂದೈತೆ ತೆಗಿಯಪ್ಪ ಅಂತ ಹೇಳಿದೆ ರೆಕಾರ್ಡು. ತೆಗೆದ್ರೆ 5 ವರ್ಷನೂ ಬರಗಾಲ. ಬರಗಾಲ ಬಂತು, ನಿಭಾಯಿಸಿದಾರ? ಇಲ್ಲ. ಆ ತತ್ರ ಕೇಂದ್ರ ಸರ್ಕಾರ ಹಣ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ. ಈ ಕೇಂದ್ರ ಸರ್ಕಾರ ಹಣ ಕೊಡ್ತಪ್ಪ, 3545 ಕೋಟಿ ಹಣ ಕೊಡ್ತು. ಕೇಂದ್ರ ಸರ್ಕಾರವನ್ನ, ಮೋದಿಯವರ ಸರ್ಕಾರವನ್ನ ನಾವೆಲ್ಲ ಎಲೆಕ್ಟ್ ಮಾಡಿದ್ದೀವಿ, ಜನ ಎಲೆಕ್ಟ್ ಮಾಡಿದ್ದಾರೆ. ರಾಜ್ಯ ಸರ್ಕಾರನೂ ಕೂಡ ಜನ ಎಲೆಕ್ಟ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ದುಡ್ಡು ಕೊಡ್ತು. ಸಿದ್ದರಾಮಯ್ಯನವರೇ, ನೀವ್ ಯಾಕೆ ದುಡ್ಡು ಕೊಡ್ಲಿಲ್ಲ? ನೀವು ದುಡ್ಡು ಕೊಡ್ಬೇಕಲ್ಲ. ಕೇಂದ್ರ ಸರ್ಕಾರ ಅದ್ರ ಪಾಲ ಹಣ ಕೊಡ್ತಪ್ಪ, ಅರ್ಧ ದುಡ್ಡು ಅಂತ ಇಟ್ಕೊಳ್ಳಿ, ಕೇಂದ್ರ ಸರ್ಕಾರ ಅರ್ಧ ದುಡ್ಡು ಕೊಡ್ತು, ಇನ್ನು ಅರ್ಧ ದುಡ್ಡು ರಾಜ್ಯ ಸರ್ಕಾರ ಕೊಡ್ಬೇಕಲ್ಲ. ಕೊಟ್ಟಿದಾರ? ಒಂದ್ ನಯಾ ಪೈಸೆನೂ ಕೊಟ್ಟಿಲ್ಲ. ಒಂದ್ ನಯಾ ಪೈಸೆ ದುಡ್ಡು ಇದುವರೆಗೂ ಬಿಡುಗಡೆ ಮಾಡಿಲ್ಲ. ಅಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಈ ಸರ್ಕಾರವನ್ನ ಲೂಟಿ ಮಾಡಿದು ಅವರು ದೊಡ್ಡ ದೊಡ್ಡ ಸಾಹುಕಾರಗಳಾಗ್ಬಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರ ಇತಿಹಾಸ ನೋಡ್ಬಿಟ್ರೆ, ಅವ್ರು ಡಿಕ್ಲೇರ್ ಮಾಡಿರೋದು ನೋಡಿದ್ರೆ ಎಲೆಕ್ಷನ್ ಕಮಿಷನರ್ ಅಲ್ಲಿ ನಮ್ಮ ಪ್ರಧಾನ ಮಂತ್ರಿ ಡಿಕ್ಲೇರ್ ಮಾಡಿದ್ದಾರೆ. ಎಷ್ಟಪ್ಪ ಎಷ್ಟಮ್ಮ?
3 ಕೋಟಿ. ಅವ್ರಿಗೆ 72 ವರ್ಷ, 72 ವರ್ಷದಲ್ಲಿ 3 ಕೋಟಿ. DK Shivakumar ಎಷ್ಟಪ್ಪ 25 ವರ್ಷದಲ್ಲಿ? ಅವ್ರ ಕುಟುಂಬದ ಎಷ್ಟಪ್ಪ? ಸಿದ್ದರಾಮಯ್ಯನವ್ರದ್ದು ಎಷ್ಟಪ್ಪ? ಅವರು ಅವ್ರ ಲೂಟಿಗೆ ಇಳಿದಿದ್ದಾರೆ. ನಾನು ಕೇಳಿದೆ, ಸರ್ಕಾರ ಪಾಪರಾಗಿದೆ ಅಂತ ಹೇಳಿದ್ರು. ಕುಮಾರಸ್ವಾಮಿಯವರು ಹೇಳಿದ್ರು.